ಬೇಡ, ನನ್ನನ್ನು ಹಾಳು ಮಾಡಬೇಡ, ನನ್ನ ಬಿಟ್ಟು ಬಿಡು, ನಿನಗೆ ಕೈ ಮುಗಿದು ಬೇಡಿಕೊಳ್ತೇನೆ.
ನೋಡು ಕನಕ, ಇಲ್ಲಿ ನಮ್ಮಿಬ್ಬರನ್ನು ಬಿಟ್ಟು ಬೇರೆ ಯಾರೂ ಇಲ್ಲ. ನನಗೆ ನಿನ್ನ ಶೀಲವನ್ನು ಕೊಟ್ಟು ನೀನು ಪತಿವ್ರತಿ ತರ ನಟಿಸು. ನಿಮ್ಮ ನಟನೆಗೆ ಎಲ್ಲರೂ ತಲೆಬಾಗುವರು.
ಥು, ನೀನೊಬ್ಬ ಗಂಡಸೇನೋ ಷಂಡ ನೀನು.
ಲೇ ಆದರ ಬಿಟ್ಟು, ನಾನು ಷಂಡನೋ ಇಲ್ಲ ಗಂಡಸು, ಇಂದು ನನ್ನ ಜೊತೆ ಮಲಗಿ ನೋಡೇ ಬಿಡು.
ಬೇಡ.
ಕನಕ, ಮುಗೀತು ನಿನ್ನ ಹೆಣ್ಣುತನದ ಮೆರಗು.
ಲೇ ಬಂಡ ಧೈರ್ಯದ ಬಂಡಿಯ ಮಗನೇ, ಇನ್ನೊಂದು ಹೆಜ್ಜೆ ಮುಂದಿಟ್ಟರೆ ಈ ನನ್ನ ಮಚ್ಚಿನಿಂದ ನುಚ್ಚು ನೂರಾಗಿ ಹೋಗುವುದು ನಿನ್ನ ರುಂಡ.
ರುಂಡ? ಏಯ್! ಲೇ ಬಡವ, ಸುತ್ತು ನೂರು ಹಳ್ಳಿಗೆ ದಣಿ ನಾನು. ನನ್ನ ರುಂಡ ಕತ್ತರಿಸುವ ಧೀರ ನೀನಾವನೇ?
ನಿನ್ನಂತ ನರಸತ್ತ ನಾಯಿಗಳನ್ನು ಬೀದಿಯಲ್ಲಿ ಓಡಿ ಆಡಿಸಿ ಕಡಿಯಲು ಜನ್ಮವೆತ್ತಿ ಬಂದ ಹೆಬ್ಬುಲಿಲೇ ನಾನು.
ಹೆಬ್ಬುಲಿ? ಏಯ್! ನೀನ್ಯಾವ ನರ ಇಲ್ಲದ ಹೆಬ್ಬುಲಿಲೇ? ನಿನ್ನಂತ ಹೆಬ್ಬುಲಿಗಳಿಗೆ ಪುಂಡರಿಗೆ ಪ್ರಚಂಡರಿಗೆ ನೋಡವು. ನಿನ್ನಂತ ಮಿಂಡ ಹುಲಿಗಳ ಗಂಡ ನಾನು. ಸುಮ್ಮನೆ ಇವಳನ್ನು ನನಗೆ ಒಪ್ಪಿಸಿ ಇಲ್ಲಿಂದ ಜಾಗ ಖಾಲಿ ಮಾಡು.
ಏಯ್! ಆ ಭೀಮನಿಗೆ ನರ ರಾಕ್ಷಸರು ಬಲಿಯಾದ ಹಾಗೆ ಇಂದು ನೀನೇ ನನ್ನ ಬಲಿ. ನೀನು ಆತಾಳ ಪಾತಾಳದಲ್ಲಿ ಹೋದರೂ ದರ ದರನೆ ಹೊರಗೆ ಎಳೆದು ಕೊಚ್ಚಿ ಹಾಕಿ ಬಿಡುವ ಮಗನೇ.
ಲೇ ಬಾವ, ಇಂದು ಈ ಸಿಂಹಕ್ಕೆ ಸವಾಲು ಹಾಕಿದ ಕುನ್ನಿ ಯಾರು ನೀನು?
ಮೈಯೆಲ್ಲ ವಿಷದ ರೋಷವನ್ನೇ ತುಂಬಿಕೊಂಡಿರುವ ರೋಷಾಗ್ನಿ ನಾನು. ನನ್ನನ್ನು ಪ್ರೀತಿಸಿದವರ ಪಾಲಿಗೆ ಕುರಿಮರಿ ನಾನು. ಆದರೆ ನನ್ನನ್ನು ಕೆಣಕಿದವರ ಪಾಲಿಗೆ ಹುಲಿಮರಿ ನಾನು.
ಹುಲಿ ಮರಿ?
ಲೇ ರೋಷಾಗ್ನಿ, ಇಲ್ಲಿ ನಾನೇ ಕಾನೂನು, ನನ್ನದೇ ಅಧಿಕಾರ, ನನ್ನದೇ ಸಿದ್ಧಾಂತ. ಏನ್? ನಾನು ಮನಸ್ಸು ಮಾಡಿದರೆ ನಾಳೆ ಹುಟ್ಟುವ ಸೂರ್ಯನನ್ನು ನೀನು ನೋಡಲಾರೆ ಮಗನೇ. ನನ್ನ ಕೈಯಲ್ಲಿರುವ ರೌಡಿ ಮಂಜನಿಗೆ ಹೇಳಿದರೆ ಸಾಕು, ನಿನ್ನ ಕತೆ ಹರಾಜು. ಈ ರುದ್ರ ತಾಂಡವನರ ವ್ಯಾಘ್ರನನ್ನು ಕೆಣಕಿ ನೀನು ತಪ್ಪು ಮಾಡಿದ ಮಗನೇ. ಈ ರೊಚ್ಚಿಗೆದ್ದ ಸಿಂಹ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ರೋಷಾಗ್ನಿ, ಬರುತ್ತೇನೆ. Be careful. ಏಯ್!